ನನ್ನ ಹೆಸರು ನಾಗರಾಜ್. ನೋಡ್ರಿ, ತಾಲೂಕು ಆಫೀಸಲ್ಲಿ ಇವಾಗ್ಲೇನೆ ಹದಿನಾರು ಜನದ ಮೇಲೆ ಎಫ್ I R ಆಗಿರೋದು ಆನೇಕಲ್ ತಾಲೂಕು ಕಚೇರಿಯ ಸಿಬ್ಬಂದಿಗಳ ಮೇಲೆ ಎಲ್ರಿಗೂ ಗೊತ್ತಿರುವಂತ ವಿಚಾರನೇ. ಏನ್ ವಿಚಾರ ಅಂತಂದ್ರೆ, ನಕಲಿ ದಾಖಲೆ ಸೃಷ್ಟಿ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಏನೋ ಸಾಮಾಜಿಕ ಜಾಲತಾಣಗಳಲ್ಲೆಲ್ಲ ಹರಿದಾಡ್ತಾ ಇದೆ, ನಾವು ನೋಡಿದೀವಿ ಸಹ. ಓಕೆ, ಆದ್ರೆ ನಮ್ಮದೇ ಜಮೀನಿಗೆ ಈ ತರ ನಕಲಿ ದಾಖಲೆ ಸೃಷ್ಟಿ ಮಾಡಿದ್ದಾರೆ ಅಂತ ನಮ್ಗೆ ಗೊತ್ತೇ ಇಲ್ಲ. ನೋಡಿ, ಇದನ್ನ ಎಂ ಆರ್ ಅಂತ ಕ್ರಿಯೇಟ್ ಮಾಡಿದ್ದಾರೆ. ಏನಕ್ಕೆ ಸಬ್ ರಿಜಿಸ್ಟರ್ ರಿಜಿಸ್ಟ್ರೇಷನ್ ಆಯ್ತು ಅಂತಂದ್ರೆ ಇದನ್ನ ಎಂ ಆರ್ ಅಂತ ಕ್ರಿಯೇಟ್ ಮಾಡಿದ್ದಾರೆ, ಇದು ನಕಲಿ. ಇದು ನಾನು ರೆಗ್ಯುಲರ್ ತಹಶೀಲ್ದಾರ್ ಆದಂತ ಶಶಿಧರ್ ಶಶಿಧರ್ ಮಾಡೇಳ್ ಅವ್ರಿಗೂ ತೋರಿಸಿದ್ದೀನಿ ಇದನ್ನ. ಆಮೇಲೆ ಸ್ಪೆಷಲ್ ತಹಶೀಲ್ದಾರ್ ಆದಂತ ಕರಿಯನಾಯಕ್ ಅವ್ರಿಗೂ ತೋರಿಸಿದ್ದೀನಿ, ನಮ್ಮ ಕುಟುಂಬದ ಸಮೇತವಾಗಿ ಮಾಡಿ ತೋರಿಸಿದೀವಿ. ಮತ್ತೆ ಮಾನ್ಯ ಉಪವಿಭಾಗಾಧಿಕಾರಿಗಳಿಗೂ ತೋರಿಸಿದೀವಿ ಈ ವಿಚಾರನ. ನೋಡ್ರಿ, ಇಷ್ಟು ಎಂ ಇದನ್ನ ಕ್ರಿಯೇಟ್ ಮಾಡಿದ್ದಾರೆ, ವಿಭಾಗ ಆಗಿದೆ, ಎಪ್ಪತ್ತೈದು ಎಪ್ಪತ್ತಾರಲ್ಲಿ ವಿಭಾಗ ಆಗಿದೆ ಅಂತ ಹೇಳ್ಬಿಟ್ಟು ನಕಲಿ ಎಂ ಆರ್ ನ ಕ್ರಿಯೇಟ್ ಮಾಡಿದ್ದಾರೆ. ಒಂದು ಇದು ಎಂ ಆರ್. ಈ ಎಂ ಆರ್ ಆಗ್ಬೇಕಂತಂದ್ರೆ ಈ ಡೀಡ್ ಕಾರಣ ಅನ್ರಿಜಿಸ್ಟರ್ಡ್ ಪಂಚಾಯತಿ ಜುಬಾನೆ ಅಂತ ಮಾಡಿದ್ದಾರೆ, ಅನ್ರಿಜಿಸ್ಟರ್ಡ್. ಇಲ್ಲಿ ಪೇಪರ್ದು ಸೀಲಲ್ಲಿ ಕಾಣ್ಬೋದು ನಿಮ್ಗೆ, ಇಯರ್ ನೋಡ್ಬೋದು, ಎಪ್ಪತ್ತೈದು ಸಾವಿರದ ಒಂಬೈನೂರ ಎಪ್ಪತ್ತೈದು ಹತ್ತು ಜನವರಿ ಅಂತ ತೋರಿಸಿದ್ದಾರೆ ಸರ್. ಇದು ಕ್ರಿಯೇಟೆಡ್ ಡಾಕ್ಯುಮೆಂಟ್. ಎರಡು ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರಲ್ಲಿ ರೆಡಿ ಮಾಡಿರೋಂಥ ಡಾಕ್ಯುಮೆಂಟ್, ಹಳೆ ಡಾಕ್ಯುಮೆಂಟ್ ಅಂತ ಹೇಳ್ಬಿಟ್ಟು ಕ್ರಿಯೇಟ್ ಮಾಡಿದ್ದಾರೆ. ಇದು ನಾವು ಸಂಬಂಧಪಟ್ಟ ಅಧಿಕಾರಿಗಳಿಗೆಲ್ಲ ಕೊಟ್ಟಿದ್ದೀವಿ ಸರ್, ಇದನ್ನು ಒಂದೊಂದು ಕಾಪಿ ಎಲ್ರಿಗೂ ಕೊಟ್ಟಿದ್ದೀವಿ. ಆಮೇಲೆ ನಮ್ದು ಒತ್ತಾಯ ಏನಿದೆ ಇನ್ನೊಂದು ಅಂತ ಹೇಳಿದ್ರೆ, ಈ ಡಾಕ್ಯುಮೆಂಟ್ಸ್ ಯಾರು ಕ್ರಿಯೇಟ್ ಮಾಡಿದ್ದಾರೆ, ಫೋರೆನ್ಸಿಕ್ ಲ್ಯಾಬ್ಗೆ ಇದನ್ನ ಕಳಿಸ್ಬೇಕು. ಯಾರು ಇದ್ರ ಹಿಂದೆ ಇದ್ದಾರೆ ಅವರು ಈಚೆ ಬರಬೇಕು. ಇವ್ರು ಈ ಡಾಕ್ಯುಮೆಂಟ್ ಕ್ರಿಯೇಟ್ ಮಾಡಿರೋರು ಇನ್ನು ಎಷ್ಟು ಡಾಕ್ಯುಮೆಂಟ್ ಕ್ರಿಯೇಟ್ ಮಾಡಿದಾರೆ ಅನ್ನೋದನ್ನ ಗೊತ್ತಾಗಬೇಕು. ತನಿಖೆ ಆಗಲಿ, ನಿಷ್ಪಕ್ಷಪಾತವಾಗಿ ತನಿಖೆ ಆಗಲಿ ಅನ್ನೋದೇ ನಮ್ಮ ಒತ್ತಾಯ ಇದೆ. ಕ್ರಿಯೇಟೆಡ್ ಡಾಕ್ಯುಮೆಂಟ್ಸ್ ನಾನು ನಿಮ್ಗೆಲ್ಲ ಒಂದು ಸೆಟ್ ಕೊಡ್ತೀನಿ. ಓಕೆ, ಇದರಿಂದ ಆಗಿರೋಂಥದ್ದು. ಇಲ್ಲಿ ಮೂಲ ಪುರುಷರು ಯಾರಂತ ನಮಗೆ ಗೊತ್ತಾಗಬೇಕು. ದಯಮಾಡಿ ಫೋರೆನ್ಸಿಕ್ ಲ್ಯಾಬ್ ಹೋಗ್ಲೇಬೇಕು, ಇದು ಯಾರಿದ್ದಾರೆ ಇದರಿಂದ ಅನ್ನೋದು ಗೊತ್ತಾಗ್ಲೇಬೇಕು. ಇದು ನನ್ನ ಒತ್ತಾಯ ಆಗಿದೆ. ನನ್ನ ಹೆಸರು ನಾಗರಾಜ್. ನಾನು ಇಲ್ಲಿ ಕೂತಿರತಕ್ಕಂಥ ಶಾಂತಮ್ಮ ಇದಾರಲ್ಲ, ಅವ್ರ ಮೊಮ್ಮಗಳ ಗಂಡ, ಕರಕಲಘಟ್ಟ ಗ್ರಾಮದ ನಿವಾಸಿ ನಾನು. ಇವತ್ತು ನಾವಿಲ್ಲಿ ಸೇರಿರೋಂಥ ಉದ್ದೇಶ ಏನು ಅಂತ ಹೇಳಿದ್ರೆ, ಒಂದು ಪ್ರೆಸ್ ಮೀಟ್ ಕರೆದಿರೋಂಥ ವಿಚಾರ ಏನಂತ ಹೇಳಿದ್ರೆ, ಇಲ್ಲಿ ಹಿಂದೆಗಡೆ ಏನೇನು ನಿಮ್ಮ ಕ್ಯಾಮ್ರಾ ಕಾಣ್ತಾ ಇದೆ ಅವರೆಲ್ಲ ಕರಕಲಘಟ್ಟ ಗ್ರಾಮದ ನಿವಾಸಿಗಳಾಗಿರ್ತಾರೆ. ಎಲ್ಲ ನಮ್ಮದೇ ಕುಟುಂಬ ಇದು. ಇಲ್ಲಿ ಎಲ್ರಿಗೂ ಇವರು ಬಿಟ್ಟು ಇನ್ನೂ ಒಂದು ನಲವತ್ತೈದು ಜನ ಇದ್ದಾರೆ ಈ ಫ್ಯಾಮಿಲಿ ಒಳಗಡೆ. ಎಲ್ರಿಗೂ ಜಮೀನುಗಳಲ್ಲಿ ಮೋಸ ಆಗಿದೆ. ಅವರ ತಂದೆ ಅಂತ ಆದಂಥ ಜಮೀನು, ಅವರ ತಾತನದಾದಂಥ ಜಮೀನುಗಳಲ್ಲಿ ಮೋಸ ಆಗಿರ್ತದೆ. ಅದನ್ನು ಯಾವ ರೀತಿ ಮೋಸ ಆಗಿದೆ ಅಂತ ಹೇಳ್ಬಿಟ್ಟು ನಾನು ತಮ್ಮಲ್ಲಿ ನಿಮಗೆ ಡಾಕ್ಯುಮೆಂಟ್ ಸಮೇತ, ದಾಖಲೆಗಳ ಸಮೇತ ನಾನು ಇವತ್ತು ತೋರಿಸ್ತೀನಿ.
ಸರ್ವೆ ನಂಬರ್ ನೂರ ಎಪ್ಪತ್ನಾಲ್ಕು ಬಾರ್ ಒಂದು, ತಮ್ಮನಾಯಕನಹಳ್ಳಿ ಗ್ರಾಮ, ಒಂದು ಎಕರೆ ಇಪ್ಪತ್ತೇಳುವರೆ ಗುಂಟೆ ಜಮೀನು ಹಳ್ಳೆಳ್ಳಪ್ಪನ ಹೆಸರಲ್ಲಿ ಇರ್ತೈತೆ. ಹಳ್ಳೆಳ್ಳಪ್ಪ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರ ತನಕ, ಸಾವಿರದ ಒಂಬೈನೂರ ಎಪ್ಪತ್ತಾರರಿಂದ ಹಿಡಿದು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ತನಕ ಅವ್ರ ಹೆಸರಲ್ಲಿ ಇರ್ತದೆ. ಹಳ್ಳೆಳ್ಳಪ್ಪ, ಈ ಹಳ್ಳೆಳ್ಳಪ್ಪ ಯಾರು ಅಂತ ಹೇಳಿದ್ರೆ, ಈ ಕುಟುಂಬದಲ್ಲಿ ಇಬ್ಬರು ಹಳ್ಳೆಳ್ಳಪ್ಪನವರಿದ್ದಾರೆ, ಮೂವರು ಜನ ಹಳ್ಳೆಳ್ಳಪ್ಪನವರಿದ್ದಾರೆ. ಒಂದು ಶಿಂಪ್ರಿ ಹಳ್ಳೆಳ್ಳಪ್ಪ ಅಂತ ಒಬ್ಬರಿದ್ದಾರೆ, ಮತ್ತೆ ಈ ಹಳ್ಳೆಳ್ಳಪ್ಪ ಶಿಂಪ್ರಿ ಹಳ್ಳೆಳ್ಳಪ್ಪನ ಮಗ ಹಳ್ಳೆಳ್ಳಪ್ಪ ಅಂತಿದ್ದಾರೆ. ಇವ್ರಿಗೆ ಒಂದು ಊರು ನೇಮ್ ಇದೆ, ಕೂ ಇದು ಕೂರೇಶಪ್ಪ ಅಂತಿದೆ. ಶಿಂಪ್ರಿ ಹಳ್ಳೆಳ್ಳಪ್ಪನ ಮಗನು ಹಳ್ಳೆಳ್ಳಪ್ಪನಿಗೆ ಕೂರೇಶಪ್ಪ ಊರು ಹಳ್ಳೆಳ್ಳಪ್ಪ ಅಂತಿದೆ. ಇದ್ರ ಪ್ರಕಾರ ಹಳ್ಳೆಳ್ಳಪ್ಪನವರು ಮೂರು ಜನ ಇರೋದ್ರಿಂದ ಈ ಕುಟುಂಬದಲ್ಲಿ ತುಂಬಾ ಸಮಸ್ಯೆಗಳಾಗಿದೆ. ಇದನ್ನ ಬೆನಿಫಿಟ್ ಮಾಡ್ಕೊಂಡ್ರವರು ಯಾರಿದ್ದಾರೆ ಅಂತ ನಾನು ಅದ್ರ ಬಗ್ಗೆ ನಾನು ಹೇಳ್ತೀನಿ ನೀಟಾಗಿ. ಈ ಹಳ್ಳೆಳ್ಳಪ್ಪ ಊರು ಕೂರೇಶಪ್ಪ ಜಮೀನ್ ತಗೊಂಡಿರೋದಕ್ಕೆ ನಮ್ಮಲ್ಲಿ ದಾಖಲೆ ಇದೆ. ಸಾವಿರದ ಒಂಬೈನೂರ ಅರವತ್ತೈದು ಅರವತ್ತಾರರಲ್ಲಿ ಶಿಂಪ್ರ ಹಳ್ಳೆಳ್ಳಪ್ಪ ಒಂದು ಪ್ರಾಪರ್ಟಿ ಪರ್ಚೇಸ್ ಮಾಡ್ತಾರೆ. ಸರ್ವೆ ನಂಬರ್ ನೂರ ಎಪ್ಪತ್ನಾಲ್ಕು ದಾಖಲೆ ನಾನು ನಿಮಗೆ ಕೊಡ್ತೀನಿ ಹೋಗ್ಬೇಕಾದ್ರೆ, ಓಕೆನಾ? ಆವಾಗ ಹಳ್ಳೆಳ್ಳಪ್ಪನಿಗೆ ಸ್ವರ್ಜಿತ ಆಯ್ತು ಜಮೀನಿದು. ಶಿಂಪ್ರಿ ಹಳ್ಳೆಳ್ಳಪ್ಪನ ಮಗ ಹಳ್ಳೆಳ್ಳಪ್ಪ ಊರು ಕೂರೇಶಪ್ಪನಿಗೆ. ಸೊ ಇದ್ರಲ್ಲಿ ಕನ್ಫ್ಯೂಷನ್ ಮಾಡ್ತಾರೆ ಅಂತಾನೆ ಅವ್ರು ನೋಡ್ರಿ ಇಲ್ಲಿ ಹಳ್ಳೆಳ್ಳಪ್ಪ ಊರು ಕೂರೇಶಪ್ಪ ಅಂತಾನೆ ಇದ್ರಲ್ಲಿ ಮೆನ್ಷನ್ ಮಾಡಿದ್ದಾರೆ, ನೀಟಾಗಿ ಮೆನ್ಷನ್ ಮಾಡಿದ್ದಾರೆ.
ಡೀಡಲ್ಲಿ.
ಸೇಲ್ ಡೀಡ್ ನಲ್ಲಿ ಅರವತ್ತೈದು ಅರವತ್ತಾರರಲ್ಲೇ ಮೆನ್ಷನ್ ಮಾಡಿದ್ದಾರೆ, ಹಳ್ಳೆಳ್ಳಪ್ಪ ಊರು ಕೂರೇಶಪ್ಪನವರು ತಗೊಂಡಿದ್ದಾರೆ ಅಂತ ನೀಟಾಗಿ ಮೆನ್ಷನ್ ಮಾಡ್ತಾರೆ. ಸೊ ಹಿಂಗಿರುವಾಗ ನೋಡ್ರಿ, ಈಗ ಸಬ್ ರಿಜಿಸ್ಟ್ರಲ್ಲಿ ಇವರು ಹಳ್ಳೆಳ್ಳಪ್ಪನ ಯಾರು ಕೂರೇಶಪ್ಪ ಅಂದ್ರೆ ಈ ಶಾಂತಮ್ಮ, ಸಾವಿತ್ರಮ್ಮ, ಮತ್ತೆ ಅಲ್ಲಿ ರಾಮಚಂದ್ರಪ್ಪ, ಸಂಪಂಗಿರಾಮಯ್ಯ, ಮತ್ತೆ ಇನ್ನೊಬ್ರು ಮುನಿಯಪ್ಪ ಅಂತ ತೀರ್ಕೊಂಡಿರ್ತಾರೆ.
ರಾಮಚಂದ್ರ.
ಅವ್ರ ತಂದೆ, ಇವ್ರದ್ದು ಜಮೀನಿದು, ತಂದೆ ಆಸ್ತಿ ಮಕ್ಳಿಗೆ ಬರ್ಬೇಕು. ಇವ್ರು ಭೌತಿಕತೆ ಮಾಡ್ಕೊಂಡಿಲ್ಲ. ಕಾರಣ ಏನು ಅಂತ ಹೇಳಿದ್ರೆ ಇವ್ರಿಗೆ ಭೌತಿಕತೆ ಮಾಡ್ಕೋಬೇಕು ಅನ್ನೋ ನಾಲೆಡ್ಜ್ ಇಲ್ಲ. ಇದುವರೆಗೂ ಯಾರೋ ಪೊಸಿಷನ್ ಅಲ್ಲಿ ಇವರೇ ಇಟ್ಕೊಂತಾರೆ, ಇವರೇ ಮಾಡ್ಕೊಳ್ತಾ ಇರ್ತಾರೆ, ಬೆಳ್ಕೊಳ್ತಾ ಇರ್ತಾರೆ, ತಿನ್ಕೊಳ್ತಾ ಇರ್ತಾರೆ. ಇದುವರೆಗೂ ಅವ್ರ ತಂದೆ ತಿರೋದಾಗಿಂದ ಇದುವರೆಗೂ ಮಾಡ್ಕೊಳ್ತಾ ಇರ್ತಾರೆ. ಇಲ್ಲಿ ಗೋಪಾಲಕೃಷ್ಣ ಅನ್ನೋರು, ಇದು ಗೋಪಾಲಕೃಷ್ಣ ಇಲ್ಲಿ ಹಾಕಿದ್ದಾರೆ ಅವರು, Gopalakrishna K V bin Varadappa late A Varadappa ಅಂತ ಹಾಕಿದ್ದಾರೆ. ಈ ಗೋಪಾಲಕೃಷ್ಣ ಅವರು ಆನೇಕಲ್ ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ನೋಂದಣಾಧಿಕಾರ ಕಚೇರಿಗಳಲ್ಲಿ ನೋಡಿ, ಒಂದು ಡಾಕ್ಯುಮೆಂಟ್ ನಾವು ನೋಂದಣಿ ಮಾಡ್ಬೇಕಂದ್ರೆ ನಮಗೆ ಗೊತ್ತಿರೋಂಥದ್ದು ಪಾಣಿ ಕೊಡಬೇಕು, ವಂಶವೃಕ್ಷ ಕೊಡಬೇಕು, ಸಂಬಂಧಪಟ್ಟ ದಾಖಲೆಗಳು ಕೊಡಬೇಕು, ಎಲ್ಲ ಕೊಡಬೇಕು. ಅವ್ರು ರಿಜಿಸ್ಟ್ರೇಷನ್ ಮಾಡ್ಬೇಕಾದ್ರೆ ನೋಡಿ, ನಾವು ಆರ್ ಟಿ ನಲ್ಲಿ ಹಾಕಿ ತಗೊಂಡಿದೀವಿ ಸಂಪಂಗಿರಾಮಯ್ಯನವರ ಹೆಸರಲ್ಲಿ. ಸಂಪಂಗಿರಾಮಯ್ಯ ಅಂದ್ರೆ ಕೂರೇಶಪ್ಪನವರು ಮೊದಲನೇ, ಹಳ್ಳೆಳ್ಳಪ್ಪ ಅವರು ಕೂರೇಶಪ್ಪನವ್ರು ಮೊದಲನೇ ಮಗ,
ಎರಡನೇ ಮಗನ.
ಎರಡನೇ.
ಎರಡನೇ ಮಗ ಎರಡನೇ ಮಗ ಅವರೇ ಕೊಟ್ಟಿದ್ದಾರೆ ಪಾಣಿ. ಹಳ್ಳೆಳ್ಳಪ್ಪನವರ ಹೆಸರಲ್ಲಿ ಇರೋಂಥದ್ದು ಪಾಣಿ ಅವರೇ ಕೊಟ್ಟಿದ್ದಾರೆ. ಹಳ್ಳೆಳ್ಳಪ್ಪನಿಗೂ ಮತ್ತೆ ಗೋಪಿಗೆ ಸಂಬಂಧ ಅಂದ್ರೆ ಹಳ್ಳೆಳ್ಳಪ್ಪನವರು ಗೋಪಿಗೆ ದೊಡ್ಡಪ್ಪ ಆಗ್ಬೇಕು. ದೊಡ್ಡಪ್ಪನಿಗೆ ಮಕ್ಳಿದ್ದಾರೆ. ದೊಡ್ಡಪ್ಪನ ಆಸ್ತಿನ ಗೋಪಿ ಯಾವ ತರ ಖಾತಾ ಮಾಡ್ಕೋಬಹುದು? ಹಕ್ಕು ಬಿಡುಗಡೆ ಪತ್ರ ಮಾಡ್ಕೊಂಡಿದ್ದಾರೆ ಗೋಪಿಯವರು.
ಅವರೇ ಕೊಟ್ಟಿರುವಂತ ಡಾಕ್ಯುಮೆಂಟ್ ಸಬ್ ರಿಜಿಸ್ಟರ್ ಆಫೀಸ್ಗೆ. ನೋಡ್ರಿ, ಇಲ್ಲಿ ಸಿಲು ಸಿಗ್ನೇಚರ್ ಅಲ್ಲದೆ ಮಾಹಿತಿ ಹಕ್ಕಿನಲ್ಲಿ ಸಬ್ ರಿಜಿಸ್ಟರ್ ಆಫೀಸ್ನಿಂದ ತಗೊಂಡಿರುವಂತ ಡಾಕ್ಯುಮೆಂಟ್ ಇದು.
ಸರ್, ಗೋಪಿಯವರು ವರದಪ್ಪ ಅವ್ರ ಮಗ.
ಹೌದು,
ವರದಪ್ಪಗೆ ದೊಡ್ಡಣ್ಣ ಬಂದು ಅಳೆಳಪ್ಪ, ಅಳೆಳಪ್ಪ ಅವ್ರ ಅಪ್ಪ ಬಂದು ಅಳೆಳಪ್ಪ.
ಅಳ್ಳೆಳ್ಳಪ್ಪ. ಎಸ್, ಸಿಂಪ್ರಳ್ಳಿಲ್ಲಪ್ಪ.
ಈಗ ಈಗ ಏನೋ ಅವ್ರು ಅಳೆಳಪ್ಪ ಇರ್ತಾರಲ್ಲ, ಅವರಿಂದ ಆಸ್ತಿ ಯಾರು ಹೋಗುತ್ತೆ?
ಹಾ,
ಮೊದಲೇ ಇರ್ತಾರಲ್ಲ, ಪರ್ಚೇಸ್ ಮಾಡೋರು ಅಳೆಳಪ್ಪ ಇರ್ತಾರೆ.
ಹೌದು ಹೌದು, ಕುರೇಶಪ್ಪ ಅಳ್ಳೆಳ್ಳಪ್ಪ.
ಆ ಅಳೆಳಪ್ಪ ಇಂದ ಗೋಪಿ ಅವರ ಅಪ್ಪ ವರದ ವರದಪ್ಪ ಅವ್ರಿಗೆ ಆಸ್ತಿ ಯಾವ ತರ ಹೋಯ್ತು?
ಹ್ಮ್ ಹ್ಮ್ ವರದಪ್ಪನ ಪ್ರಾಪರ್ಟಿನೇ ಹೋಗೋದಿಲ್ಲ, ವರದಪ್ಪನ ಹೆಸರಿಗೆ ಆಗೋದೇ ಇಲ್ಲ.
ಹ್ಮ್
ಒಂದ್ ವೇಳೆ ವರದಪ್ಪನವ್ರ ಹೆಸರಲ್ಲಿ ಏನನ್ನ ದಾಖಲೆ ಇದ್ದು ನೂರ ಎಪ್ಪತ್ನಾಲ್ಕು ಬಾರ್ ಒಂದರಲ್ಲಿ ವರದಪ್ಪನವ್ರ ಹೆಸರಲ್ಲಿ ಇದ್ರೆ ಗೋಪಿಯವರು ಮಾಡ್ಕೊಂಡಿರೋದು ಕರೆಕ್ಟ್ ಇದು.
ಹ್ಮ್
ಯಾಕಂದ್ರೆ ತಂದೆ ಹೆಸರಲ್ಲಿ ಮಗನ್ ಮಾಡ್ಕೊಳ್ಳೋದಿದೆ. ಬಟ್ ಇದು ವರದಪ್ಪನವರ ಅಣ್ಣನಾದಂತ ಅಳ್ಳೆಳಪ್ಪನವ್ರ ಹೆಸರಲ್ಲಿ ಇರೋಂಥ ಡಾಕ್ಯುಮೆಂಟ್ ಇದು, ಪ್ರಾಪರ್ಟಿ
ಅಂದ್ರೆ ಅವರ ಸಿಂಪ್ರಿ ಹಳೆಯಪ್ಪನಿಂದ ಹಳೆಯಪ್ಪ ಹೋಗಿರುತ್ತೆ ಪ್ರಾಪರ್ಟಿ.
ಇಲ್ಲ. ಅಳ್ಳೆಳ ಕುರೇಶಪ್ಪನು ಓನ್ ಪರ್ಚೇಸ್ ಪ್ರಾಪರ್ಟಿ ಇದು. ನಾನು ಸೇಲ್ ಡೀಡ್ ತೋರಿಸ್ತೇನೆ ನಿಮ್ಗೆ. ಅರವತ್ತೈದು ಅರವತ್ತಾರರಲ್ಲಿ ಕೂರೇಶಪ್ಪ ಅವರು ಪಳ್ಳೆಳ್ಳಪ್ಪ ಪರ್ಚೇಸ್ ಮಾಡಿರ್ತಾರೆ.
ಹಾ, ಓಕೆ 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 ಹಾ ಹಾ
ಇದು ಸ್ವಯಾರ್ಜಿತ ಸ್ವತ್ತು ಅಳ್ಳೆಳ್ಳಪ್ಪನಿಗೆ. ಅಳ್ಳೆಳ್ಳಪ್ಪನ ಹೆಸರಲ್ಲಿ ಖಾತೆ ಇದೆ. ಸೊ ಗೋಪಾಲಕೃಷ್ಣನ್ಗಾಗಿರ್ಬೋದು, ವರದಪ್ಪನವ್ರಿಗಾಗಿರ್ಬೋದು, ಯಾವುದೇ ರೈಟ್ಸ್ ಬರಲ್ಲ ಇದರಲ್ಲಿ. ಯಾಕಂದ್ರೆ ಸ್ವಯಾರ್ಜಿತ ತಗೊಂಡಿರೋದ್ರಿಂದ.
ಅಪ್ಪನಾಸ್ತಿ ಅಲ್ಲ ಅದು.
ಅಪ್ಪನಾಸ್ತಿ ಅಲ್ಲ, ದೊಡ್ಡಪ್ಪನ ಆಸ್ತಿ.
ಓಕೆ ಓಕೆ ಓಕೆ
ಗೋಪಾಲಕೃಷ್ಣಕ್ಕೆ ದೊಡ್ಡಪ್ಪನ ಹಾಕ್ತಾರೆ, ವರದಪ್ಪನಿಗೆ ಅಣ್ಣನ ಹಾಕ್ತಾರೆ.
okay
ಅಣ್ಣನ ಮಕ್ಳಿದ್ದಾರೆ, ಇವರು ಐದು ಜನ ಇದ್ದಾರೆ ಮಕ್ಕಳು. ಇವಾಗ ಇವ್ರಿಗೆ ಎಪ್ಪತ್ತು ನಾಲ್ಕು ಎಪ್ಪತ್ತೈದು ಆ ತರ ವರ್ಷ ವಯಸ್ಸಾಗಿದೆ. ಇವರು ಪ್ರಾಪರ್ಟಿ ಏನು ಇದು ವಿಭಾಗ ಆಗಿರ್ಬೋದು ಅಲ್ಲ ಪೌತಿಕತೆ ಏನು ಮಾಡ್ಕೊಂಡಿಲ್ಲ, ತಂದೆ ಹೆಸರಲ್ಲೇ ಐತೆ. ಈಗಿರುವಾಗ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಗೋಪಾಲಕೃಷ್ಣ ಅವರು ಮಾಡಿರೋಂಥದ್ದು ಡಾಕ್ಯುಮೆಂಟ್ ಇದು.
camera
ನೋಡ್ರಿ, ಪಾಣಿ ಅವರೇ ಕೊಟ್ಟಿರುವಂಥದ್ದು, ಹಳೆಯಪ್ಪನ ಹೆಸರಿರುವಂಥ ಪಾಣಿ.
voice ಬರ್ತಾ ಇದೆ.
ಆಮೇಲೆ ಗೋಪಾಲಕೃಷ್ಣ ಅವರು ಈ ಹಕ್ಕು ಬಿಡುಗಡೆ ಪತ್ರ ಮಾಡ್ಕೊಂಡವರು. ಅದು ಯಾರ ಹತ್ರ ಮಾಡ್ಕೊಂಡಿದ್ದಾರೆ? ಹಳೆಯಪ್ಪನ ಮಕ್ಕಳ ಹೆಸರು ಮಾಡ್ಕೊಂಡಿದಾರಾ? ಇಲ್ಲ. ಗೋಪಾಲಕೃಷ್ಣ ಅವರು ತಾಯಿಯಾದಂಥ ಚೆನ್ನಮ್ಮ,
ಅವರ ಅಕ್ಕ
ಅಕ್ಕವರಾದಂಥ ಮಂಜುಳಾ, ಆಮೇಲೆ ಪದ್ಮ ಅಂತ ಹೇಳ್ಬಿಟ್ಟು ಇವ್ರ ಕಡೆಯಿಂದ ಹಕ್ಕು ಬಿಡುಗಡೆ ಪತ್ರ ಮಾಡ್ಕೊಂತಾರೆ. ಶೆಡ್ಯೂಲ್ಸ್ ನೋಡ್ಬೋದು, ಇಲ್ಲಿದೆ. ಇಲ್ಲಿಂದ ಸ್ಟಾರ್ಟ್ ಆಗಿದೆ ಶೆಡ್ಯೂಲ್ಸ್. ಎಷ್ಟು ಶೆಡ್ಯೂಲ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಏಳು ಶೆಡ್ಯೂಲ್ ಮಾಡ್ಕೊಂಡಿದ್ದಾರೆ ಸರ್. ನೋಡಿ, ಒಂದರಿಂದ ನಂಬರ್ ಒಂದರಿಂದ ಏಳು ಶೆಡ್ಯೂಲ್ ಮಾಡ್ಕೊಂಡಿರ್ತಾರೆ. ಅದರಲ್ಲಿ ನಾವು ಕೇಳ್ತಾರಂತ ಪ್ರಾಪರ್ಟಿ ಸರ್ವೆ ನಂಬರ್ ನೂರ ಎಪ್ಪತ್ನಾಲ್ಕು ಬಾರ್ ಒಂದು, ಅದರಲ್ಲಿ ಒಂದು ಎಕರೆ ಇಪ್ಪತ್ತೇಳು ಬಾರ್ ಗುಂಟೆ. ಸರ್ವೆ ನಂಬರ್ ಆರು ಬಾರ್ ಎರಡರಲ್ಲಿ ಹಳೆ ಸರ್ವೆ ನಂಬರು ಹನ್ನೆರಡು ಬಾರ್ ಗುಂಟೆ, ಈಗ ಹೊಸ ನಂಬರ್ ಆಗಿದೆ ಅದು ಆರು ಬಾರ್ ಏಳು ಈ ಪ್ರಾಪರ್ಟಿ. ಮತ್ತೆ ಕಾನೇಶಕುಮಾರಿ ಜಾಗಗಳು ಇದಾವೆ. ಕಾನೇಶಕುಮಾರಿ ಪ್ರಾಪರ್ಟಿಗಳ ಬಗ್ಗೆ ನಮ್ಗೆ ಅಷ್ಟೊಂದು ಐಡಿಯಾ ಇಲ್ಲ, ಐಡಿಯಾ ಇಲ್ಲದೆ ನಾವು ಮಾತಾಡಂಗಿಲ್ಲ. ಬಟ್ ಇದ್ರ ಮೇಲೆ ನಮ್ಗೆ ಕ್ಲಾರಿಟಿ ಇದೆ, ಸೊ ಅದನ್ನ ನಾವು ಮಾತಾಡ್ತಾ ಇದ್ದೀವಿ.
ಆಯಿಲ್ ಸೈಟ್. ಈಗ ಸಿಂಪ್ರಿ ಹಳೆಯಪ್ಪನ ಜಮೀನ್ ಬಿಟ್ಟು ಅವ್ರ ಮಗ ಹಳೆಯಪ್ಪ ಪರ್ಚೇಸ್ ಮಾಡಿರೋ ಜಮೀನ ಗೋಪಾಲಕೃಷ್ಣ ಮಾಡಿಸ್ಕೊಂಡಿದ್ದಾರೆ.
ಇಲ್ಲಿ ಮಾಡ್ಕೊಂಡಿದ್ದಾರೆ.
ಅದು ನಿಮ್ಮ ಮಾತು, ಅವ್ರ ವಾದ.
ಹೌದು. ಆಮೇಲೆ ಇನ್ನೊಂದು ಶಿಂಪ್ರಳ್ಳಿಯಪ್ಪಂದು ಪ್ರಾಪರ್ಟಿ ಅಂತ ಅವರು ಹೇಳಿದ್ದಾರೆ ಕೆಲವೊಂದ್ ಕಡೆ. ಸೊ ನಾವು ಶಿಂಪ್ರಳ್ಳಿಯಪ್ಪನ ಪ್ರಾಪರ್ಟಿ ಆಗಿದ್ರು ಮಕ್ಳಿಗೆ ಬಂದು ತಾನೇ ಮೊಮ್ಮಕ್ಳಿಗೆ ಬರುತ್ತೆ, ಡೈರೆಕ್ಟ್ ಆಗಿ ಹೆಂಗೆ ಮೊಮ್ಮಕ್ಳಿಗೆ ಬರುತ್ತೆ ಅಂತ. ಇಲ್ಲಿರೋದು ಶಿಂಪ್ರಳ್ಳಿಯಪ್ಪ, ಇಲ್ಲಿದ್ದಾರೆ ಶಿಂಪ್ರಳ್ಳಿಯಪ್ಪ.
ಹಾ
ಮಕ್ಳು ಐದು ಜನ ಇದ್ದಾರೆ ಅವರಿಗೆ, ಅವರೇ ತೋರಿಸಿದ್ದಾರೆ.
ಇಲ್ಲಿರೋದು ಗೋಪಾಲಕೃಷ್ಣ ಮೊಮ್ಮಗ. ಇವ್ರಿಗೆ ಡೈರೆಕ್ಟ್ ಆಗಿ ಬರೋಕ್ ಚಾನ್ಸೇ ಇಲ್ಲ. ಆದ್ರೂ ಸಬ್ ರಿಜಿಸ್ಟರ್ ಸಬ್ ರಿಜಿಸ್ಟರ್ ಆಫೀಸಲ್ಲಿ ರಿಜಿಸ್ಟ್ರೇಷನ್ ಆಗೈತೆ, ಇಷ್ಟೇ ದಾಖಲೆಗಳ ಮೇಲೆ ಅವ್ರು ರಿಜಿಸ್ಟ್ರೇಷನ್ ಮಾಡಿದ್ದಾರೆ. ನಂತರ ಇದು ಜೆ ಸ್ಲಿಪ್ ಹೋಗುತ್ತೆ ತಾಲೂಕ್ ಆಫೀಸ್ಗೆ. ತಾಲೂಕ್ ಆಫೀಸ್ಗೆ ಹೋದಾಗ we are I work ಏನಂತ ಹೇಳಿದ್ರೆ, ಇಪ್ಪತ್ತೊಂದನ್ನ ಪ್ರಚುರ ಪಡಿಸ್ಬೇಕಾದಾಗ ಗ್ರಾಮಗಳಿಗೆ ಹೋಗಿ ಇಂಥವ್ರ ಜಮೀನು ಇಂಥವ್ರು ಮಾಡ್ಕೊಂಡಿದ್ದಾರೆ, ನಿಮ್ದೇನ ತಕರಾರಿದ್ರೆ ಕೊಡ್ಬೋದು ಅಂತ ಮಾಹಿತಿನ ಮುಟ್ಸ್ಬೋದಾಗಿತ್ತು ಸಂಬಂಧಪಟ್ಟವ್ರಿಗೆ. ಬಟ್ ಅವರು ಯಾವುದೇ ಕಾರಣಕ್ಕೂ ಯಾರಿಗೂ ಮುಟ್ಸಿಲ್ಲ. We are ಐಗಳು ಕುಂತ್ಕೊಂಡ್ರ ಹತ್ರನೇ ಕೆಲಸ ಮಾಡಿ ಜೆ ಸ್ಲಿಪ್ನ ಅಪ್ಲೋಡ್ ಮಾಡಿದ್ದಾರೆ. ಅದರಂತೆ ಗೋಪಾಲಕೃಷ್ಣ ಕೆವಿರವರ ಹೆಸರಿಗೆ ಪಾಣಿ ಆಗೈತೆ. ಈಗ ಆ ಕುಟುಂಬ ನಂಬ್ಕೊಂಡ್ರಂತ ನಲವತ್ತೈದು ಜನಗಳಿಗೆ ರೆಸ್ಪಾನ್ಸಿಬಿಲಿಟಿ ಏನು? ಅವ್ರಿಗೆ ಇವಾಗಲೂ ಸ್ವಂತ ಮನೆಗಳಿಲ್ಲ ಕೆಲವ್ರಿಗೆ. ಆವಾಗಲೇ ಹೇಳ್ದಂಗೆ ಬಾಡಿಗೆ ಮನೆಗಳಲ್ಲಿರೋರು ಕೆಲವರು ಇದ್ದಾರೆ, ಹಳೆ ಮನೆಗಳಲ್ಲಿರೋರು ಕೆಲವರು ಇದ್ದಾರೆ. ಜಮೀನುಗಳನ್ನ ಈ ತರ ಕಬ್ಜಾ ಮಾಡ್ಬಿಟ್ರೆ ಅಧಿಕಾರಿಗಳೇ ಶಾಮೀಲಾದ್ರೆ ರಕ್ಷಣೆ ಕೊಡ್ಬೇಕಾಗಿರೋರು ಭಕ್ಷಕರಾದ್ರೆ ಹೆಂಗೆ? ನಮ್ಮ ಪ್ರಶ್ನೆ.
ಕಣ್ಣು ನಿಮ್ಮ ಒತ್ತಾಯ ಏನು ಸರ್?
ನಮ್ಮ ಒತ್ತಾಯ ಕೂಡಲೇ ಸರ್ಕಾರಿ ಅಧಿಕಾರಿಗಳು ಯಾರು ತಪ್ಪು ಮಾಡಿದ್ದಾರೆ, ಡಾಕ್ಯುಮೆಂಟ್ಸ್ ಎಲ್ಲ ನಾವು ಆಲ್ರೆಡಿ ನಾವು ತಮ್ಮ ಗಮನಕ್ಕೆ ತಂದಿದ್ದೀವಿ. ನಾವು ತಹಶೀಲ್ದಾರ್ ಆಗಿರ್ಬೋದು, ಮತ್ತೆ ಸ್ಪೆಷಲ್ ತಹಶೀಲ್ದಾರ್ ಅವ್ರ ಗಮನಕ್ಕೂ ತಂದಿದ್ದೀವಿ, ಮತ್ತೆ ಸಬ್ ರಿಜಿಸ್ಟ್ರಾರ್ ಅವ್ರ ಗಮನಕ್ಕೂ ತಂದಿದ್ದೀವಿ, ಮಾನ್ಯ ಉಪವಿಭಾಗಾಧಿಕಾರಿಗಳಿಗೂ ತಂದಿದ್ದೀವಿ, ಡಿ ಸಿ ವರ್ಗೂ ಕೊಟ್ಟಿದ್ದೀವಿ. ನಾಳೆ ಮತ್ತೆ ಇದು ಚೀಟಿಂಗ್ ಆಗಿರೋದ್ರಿಂದ ಎಫ್ ಐ ಆರ್ ಸಮೇತ ಅವ್ರ ಮೇಲೆ ಆಗಿದೆ, ಗೋಪಾಲಕೃಷ್ಣ ಅವ್ರ ಮೇಲೆ ಎಫ್ ಐ ಆರ್ ಸಮೇತ ಆಗಿದೆ ಸರ್ ಇದು. ಸೊ ಎಸ್ ಪಿ ಅವ್ರಿಗೂ ಇದು ಮುಟ್ಸುವಂತ ಕೆಲಸ ಮಾಡ್ತೀವಿ. ಇದನ್ನ ಈ ದಾಖಲೆಗಳನ್ನ ದಯಮಾಡಿ ಫಸ್ಟ್ ಏನ್ ಅಡಳಪ್ಪನ ಹೆಸರಲ್ಲಿತ್ತು ಆ ರೀತಿ ತಾವು ಉಳಿಸ್ಬೇಕು ಅಂತ ನಾನು ಅಧಿಕಾರಿಗಳಲ್ಲಿ ಒತ್ತಾಯ ಮಾಡ್ತಾ ಇದ್ದೀನಿ. ತಪ್ಪು ಮಾಡಿರೋದು ಅಧಿಕಾರಿಗಳಾಗಿರೋದ್ರಿಂದ ತಾವೇ ಸರಿಪಡಿಸ್ಕೊಡ್ಬೇಕು. ಡಾಕ್ಯುಮೆಂಟ್ ಒಂದ್ಸರಿ ದಾಖಲಾತಿಗಳನ್ನೆಲ್ಲ ನೀವು ಪರಿಶೀಲನೆ ಮಾಡಿ, ತಮ್ಮ ಗಮನಕ್ಕೆ ಆಲ್ರೆಡಿ ಬಂದಿದೆ, ಹೇಳಿದೀವಿ. ಇನ್ನೂ ನೀವು ಆಕ್ಷನ್ ಮಾಡ್ಲಿಲ್ಲ ಅಂತಂದ್ರೆ ನೀವು ಭ್ರಷ್ಟರ ಪರನಾ ಅನ್ನೋದು ನಮ್ದೊಂದು ವಾದ ಆಗಿದೆ. ದಯಮಾಡಿ ನನ್ನ ಒಂದು ಮನವಿ ಇಷ್ಟೇನೆ, ಒತ್ತಾಯ ಕೂಡ ಹೌದು. ನೀವು ಈ ಏನ್ ಅನ್ಯಾಯ ಆಗಿದೆ, ಎಲ್ಲ ಏಜ್ ಆಗಿರೋರು ಇದ್ದಾರೆ, ಅವ್ರ ಕೋರ್ಟ್ಗಳಿಗೂ ಹೋಗಕ್ಕಾಗಲ್ಲ ಈಗ. ಹಾಗಾಗಿ ತಾವೇ ಇದನ್ನ ಕೂಲಂಕುಷ ಪರಿಶೀಲನೆ ಮಾಡಿ ಅವ್ರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕಂತೇಳಿ ನಾನು ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ.